ಎಲ್ರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತಿನ ಈ ವಿಡಿಯೋ ತುಂಬ ಸ್ಪೆಷಲ್ ಆಗಿರುವಂಥ ವಿಡಿಯೋ ಅಂತ ಹೇಳ್ಬೋದು. youtube channel create ಮಾಡ್ಕೊಂಡಿದೀವಿ ಅಂತಂದ್ರೆ ಕೆಲವೊಂದಿಷ್ಟು ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ತಾನೆ ಇರ್ತೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ಸಾಕಷ್ಟು ರೂಲ್ಸ್ ಬಂದಿದಾವೆ. ಆ ರೂಲ್ಸ್ ಪ್ರಕಾರನೇ ನಾವೇನಾದ್ರೂ ಇದ್ವಿ ಅಂತ ಅಂದ್ರೆ, ನಮ್ಮ youtube channel ಇತ್ತು ಅಂದ್ರೆ ಮಾತ್ರ ಮಾನಿಟೈಸೇಷನ್ ಆಗತ್ತೆ ಅನ್ನುವಂಥದ್ದು. ಸೊ ಇಂಥ ಸಮಯದಲ್ಲಿ ನನ್ನ ಒಂದು ಚಾನಲ್ ಆದಂತ Meenashivu one two ಅನ್ನುವಂಥ ಒಂದು youtube channel ಇದೆಯಲ್ಲ, ಸೊ ಈ youtube channel ಅಲ್ಲೂ ಕೂಡ ನಾನು ಸೇಮ್ ಆದಂತ ಒಂದು ಮ್ಯೂಸಿಕ್ ಅನ್ನ ಯೂಸ್ ಮಾಡ್ಕೊಂಡಿರುವಂಥದ್ದು. ಅಂದ್ರೆ ಶಾರ್ಟ್ಸ್ ಅಲ್ಲಿ ಶಾರ್ಟ್ಸ್ ಅಲ್ಲಿ ಒಂದಿಷ್ಟು ಕೋಡ್ಸ್ ಗಳನ್ನ ಹಾಕ್ಬಿಟ್ಟು ಅದಕ್ಕೆ ಸೇಮ್ ಆದಂತ ಮ್ಯೂಸಿಕ್ ಅನ್ನ ಯೂಸ್ ಮಾಡ್ತಾ ಇದ್ದೆ. ಅದರಿಂದ youtube ಅಲ್ಲಿ ಮಾನಿಟೈಸೇಷನ್ ಆಗುವಾಗ ರೀಯೂಸ್ಡ್ ಕಂಟೆಂಟ್ ಬರತ್ತೆ ಅನ್ನುವಂತ ಭಯ ಎಲ್ಲೋ ಒಂದ್ ಕಡೆ ನನಗೆ ಸ್ಟಾರ್ಟ್ ಆಯ್ತು. ಆ ಸಮಯದಲ್ಲಿ ನಾನು ಕನ್ನಡ ಕ್ರಿಯೇಟರ್ ಸರ್ನ ಕಾಂಟ್ಯಾಕ್ಟ್ ಮಾಡ್ತೀನಿ. ಅವರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ನನಗೆ ಖಂಡಿತ ನೀವು ಸೇಮ್ ಆದಂತ ಮ್ಯೂಸಿಕ್ ಅನ್ನ ಯೂಸ್ ಮಾಡ್ಕೊಂಡಿದ್ದೀರಾ, ಸೊ ಹಾಗಾಗಿ ನಿಮ್ಗೆ ರೀಯೂಸ್ಡ್ ಕಂಟೆಂಟ್ ಅಂತ ಬರುತ್ತೆ ಅಂತ ಹೇಳಿದ್ರು. ಸೊ ಆ ಸಮಯದಲ್ಲಿ ನಾನು ಏನ್ ಮಾಡ್ಬೇಕು ಸರ್ ಅಂತ ಕೇಳಿದಾಗ ಸರ್ ನನ್ಗೆ ಒಂದು ಸಜೆಷನ್ ಕೊಟ್ರು, ನೀವು ಆ ಎಲ್ಲಾ ವಿಡಿಯೋಗಳನ್ನ ಡಿಲೀಟ್ ಮಾಡೋದೇ ಬೆಟರ್ ಅಂತ ಹೇಳಿ. ಬಟ್ ಡಿಲೀಟ್ ಮಾಡೋಕ್ಕೆ ನನ್ಗೆ ಮನ್ಸಿರ್ಲಿಲ್ಲ. ಬಟ್ ಆದ್ರೂ ಮಾನಿಟೈಸೇಷನ್ ಅಪ್ಲೈ ಆಗ್ಬೇಕಲ್ವಾ, ಮಾನಿಟೈಸೇಷನ್ ಮಾಡ್ಕೋಬೇಕು ಅಂತಂದ್ರೆ ನಾವೇನಾದ್ರೂ ಮಾಡ್ಲೇಬೇಕಾಗತ್ತೆ. ಸೊ ಆಗ ನಾನು ಖಂಡಿತ ಅವರನ್ನ ನಂಬಿಟ್ಟು ಅವ್ರ ಮಾತನ್ನ ನಂಬಿ ಆ ಎಲ್ಲ ವಿಡಿಯೋಗಳನ್ನ ಕೂಡ ಡಿಲೀಟ್ ಮಾಡಿದೆ. ಅರವತ್ತೊಂಬತ್ತು ವಿಡಿಯೋಗಳನ್ನ ನಾನು ಶಾರ್ಟ್ಸ್ ವಿಡಿಯೋಗಳನ್ನ ಡಿಲೀಟ್ ಮಾಡ್ತೀನಿ. ಡಿಲೀಟ್ ಮಾಡಿ ಆದ್ಮೇಲೆ ಸರ್ಗೆ ಮತ್ತೆ ಕಾಂಟ್ಯಾಕ್ಟ್ ಮಾಡಿ ನಾನೆಲ್ಲ ನೋಡ್ಕೊಂಡಿದ್ದೀನಿ ಸರ್, ಎಲ್ಲ ವಿಡಿಯೋಗಳನ್ನ ಡಿಲೀಟ್ ಮಾಡಿದ್ದೀನಿ, ಹಾಗೆ ಕೆಲವೊಂದಿಷ್ಟು ಸೆಟ್ಟಿಂಗ್ಸ್ ಅನ್ನ ಆನ್ ಮಾಡ್ಕೊಂಡಿದ್ದೀನಿ, ಇನ್ನ ಕೆಲವೊಂದಿಷ್ಟು ಸೆಟ್ಟಿಂಗ್ಸ್ ಏನಾದರೂ ಆನ್ ಮಾಡೋದಿದ್ರೆ ಆನ್ ಮಾಡಿಕೊಂಡು ಮಾನಿಟೈಸೇಷನ್ ಅನ್ನ ಮಾಡ್ಕೊಡಿ ಸರ್ ಅಂತ ಕಾಂಟ್ಯಾಕ್ಟ್ ಮಾಡ್ತೀನಿ. ಅವರು ಸರಿ ಆಯ್ತು ಅಂತ ಹೇಳ್ಬಿಟ್ಟು ನನಗೆ ಮಾನಿಟೈಸೇಷನ್ ಕೂಡ ಅಪ್ಲೈ ಮಾಡಿದ್ರು. ಮಾನಿಟೈಸೇಷನ್ ಅನ್ನ ಅಪ್ಲೈ ಮಾಡಿಬಿಟ್ಟು ಅಡ್ರೆಸ್ ವೆರಿಫಿಕೇಶನ್ ಆಗಿ ಆಡ್ಸೆನ್ಸ್ ಪಿನ್ ಕೂಡ ಬಂತು. ಸೊ ಖಂಡಿತ ಎಷ್ಟು ಫಾಸ್ಟಾಗಿ ವರ್ಕ್ ಮಾಡಿದ್ರು ಅಂತ ಹೇಳಿದ್ರೆ ತುಂಬಾನೇ ಫಾಸ್ಟಾಗಿ ವರ್ಕ್ ಮಾಡಿದ್ರು. ಹಾಗೇನೆ ನನ್ನ ಒಂದು ಚಾನಲ್ ಮೇಲೆ ಯಾವುದೇ ತರದ ಇಶ್ಯೂ ಕೂಡ ಬರಲಿಲ್ಲ. ಅಷ್ಟು ನೀಟಾಗಿ ವರ್ಕ್ ಮಾಡಿ ಕಂಪ್ಲೀಟ್ ಮಾಡಿ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಈ ವಿಡಿಯೋದ ಮುಖಾಂತರ ತಿಳಿಸ್ತಾ ಇದ್ದೀನಿ. Thank you so much sir. ನಿಮ್ಮ ಹೆಲ್ಪು, ನಿಮ್ಮ ಈ ತರದ ಒಂದು ಹೆಲ್ಪಿಂಗ್ ನೇಚರ್ ಎಲ್ರಿಗೂ ಕೂಡ ತುಂಬಾನೇ ಯೂಸಸ್ ಆಗುತ್ತೆ ಅಂತ ಹೇಳ್ಬೋದು. ಅವರು ಮಧ್ಯದಲ್ಲಿ ಈ ಸರ್ವಿಸನ್ನು ಸ್ಟಾಪ್ ಮಾಡ್ತೀನಿ ಅಂದಿದ್ದಕ್ಕೋಸ್ಕರ ನನ್ಗೀಗ ಆಡ್ಸೆನ್ಸ್ ಪಿನ್ ಬಂದ್ಬಿಟ್ಟು ಆಲ್ರೆಡಿ ಒಂದು ವಾರ ಆಯಿತು ಅಂತ ಹೇಳ್ಬೋದು. ಬಟ್ ಅವರು ಸ್ಟಾಪ್ ಮಾಡ್ತೀನಿ ಈ ಸರ್ವಿಸ್ ಅಂತ ಅಂದಿದ್ದಕ್ಕೆ ನಾನು ಈ ವಿಡಿಯೋವನ್ನ ಮಾಡೋದೋ ಬೇಡವಾ ಅಂತ ಹೇಳಿ ಸ್ಟಾಪ್ ಮಾಡಿದ್ದೆ. ಇವಾಗ ಮತ್ತೆ ಅವರು ಅವರ ಸರ್ವಿಸನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇಲ್ಲಿ ಕಾಣ್ತಾ ಇರುವಂತ ನಂಬರ್ಗೆ ಅವರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಖಂಡಿತ ನಿಮ್ಮ youtube channel ಮೇಲೆ ಯಾವುದೇ ತರದ ಇಶ್ಯೂ ಇದ್ರೂ ಕೂಡ ಅವರು ಬೇಗನೆ ಸ್ವಲ್ಪ ಏನಾದ್ರೂ ಇತ್ತು ಅಂತಂದ್ರೆ ಒಂದಿನ ಎರಡು ದಿನದಲ್ಲೇ ನಿಮ್ಗೆ ಸಾಲ್ವ್ ಮಾಡ್ಕೊಡ್ತಾರೆ. ಮಾನಿಟೈಸೇಷನ್ ಎಲ್ಲ ಅಪ್ಲೈ ಮಾಡ್ಬೇಕಂದ್ರೆ ಸ್ವಲ್ಪ ಪ್ರೊಸೆಸ್ ಇರತ್ತೆ, ಹಾಗೆ ಸ್ವಲ್ಪ ಫೀಸ್ ಕೂಡ ಇರತ್ತೆ. ನೀವು ಅವರನ್ನ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿದ್ರಿ ಅಂತಂದ್ರೆ ನಿಮ್ಗೆಲ್ಲ ಡೀಟೇಲ್ಸ್ ಕೂಡ ಅವ್ರು ಕೊಡ್ತಾರೆ, ರೆಸ್ಪಾನ್ಸ್ ಕೂಡ ಒಳ್ಳೆ ರೆಸ್ಪಾನ್ಸ್ ಕೂಡ ಮಾಡ್ತಾರೆ. ಅವರಿಂದ ನಿಮ್ಮ ಯೂಸರ್ಸ್ ಅನ್ನ ತಗೊಂಡ್ಬಿಟ್ಟು youtube ಅಲ್ಲಿ ಒಳ್ಳೇದಾದಂತಹ ರೀತಿಯಂತ ಅರ್ನ್ ಅನ್ನ ಮಾಡ್ಬೋದು ನೀವು ಕೂಡ.
ಈ ವಿಡಿಯೋನ ಮಾಡಿರುವಂತ ಉದ್ದೇಶ ಇಷ್ಟೇ. ಈ ತರದೇ ಸಮಸ್ಯೆಗಳು ಸಾಕಷ್ಟು youtube ಮೇಲೆ ಬಂದೇ ಬಂದಿರುತ್ತೆ. ದಿನ ಒಂದೊಂದು ಹೊಸ ರೂಲ್ಸ್ ಅನ್ನ youtube ತರ್ತಾ ಇದೆ. ಸೊ ಅಂತ ಸಮಯದಲ್ಲಿ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಏನ್ ಮಾಡ್ಬೇಕು ಅಂತ ಗೊಂದಲ ಆಗ್ತಿರತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋವನ್ನ ನೋಡ್ತಾ ಇದ್ದೀರಾ, ಇವರ ನಂಬರ್ ಅನ್ನ ಸೇವ್ ಮಾಡಿಟ್ಕೊಂಡಿರಿ. ನಿಮ್ಮ ಒಂದು youtube channel ನಿಮ್ದೇನಾದ್ರೂ ಇತ್ತು ಅಂತ ಹೇಳಿದ್ರೆ, youtube channel ಇದ್ದು ನೀವೇನಾದ್ರೂ ಅದ್ರ ಮೇಲೆ ವರ್ಕ್ ಮಾಡ್ತಾ ಇದ್ರಿ ಅಂತಂದ್ರೆ ಈ ನಂಬರನ್ನ ಸೇವ್ ಮಾಡಿಟ್ಕೊಂಡಿರಿ. ಏನಾದ್ರೂ ಪ್ರಾಬ್ಲಮ್ ಬಂದಾಗ ಖಂಡಿತ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರಿ ಅಂತಂದ್ರೆ ನಿಮ್ಗೂ ಕೂಡ ಅವರು ಹೆಲ್ಪ್ ಮಾಡೇ ಮಾಡ್ತಾರೆ. ನನ್ಗಂತೂ ಹೆಲ್ಪ್ ಆಗಿದೆ, ಸೊ ನಿಮ್ಗೂ ಕೂಡ ಹೆಲ್ಪ್ ಆಗ್ಲಿ ಅನ್ನುವಂಥ ಉದ್ದೇಶದಿಂದ ಈ ವಿಡಿಯೋವನ್ನ ಮಾಡಿರುವಂಥದ್ದು. ಈ ಮೂಲಕ ಮತ್ತೊಮ್ಮೆ ಸರ್ಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you sir.